ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ದಾವಣಗೆರೆಯಿಂದ 12 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಲೋಕಿಕೆರೆ ಹಳ್ಳಿಯಲ್ಲಿದ್ದೇವೆ. ಸೊ ಇಲ್ಲಿ ಶ್ರೀನಿವಾಸ್ ಸರ್ ಅವರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ನ ಹತ್ರ ಇದ್ದೇವೆ. ಸೊ ಇವರ ಒಂದು ಶೋರೂಮ್ನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನ ತಗೋತೀನಿ ಅಂದರೆ ಅದಕ್ಕೂ ಸಹ ಇವರು ಲೋನ್ ವ್ಯವಸ್ಥೆ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ಇವ್ರ ಹತ್ರ ಇರೋ ಎಲ್ಲವೂ ಲೇಟೆಸ್ಟ್ ಮಾಡಲ್ 2020ರಿಂದನೇ ಶುರುವಾಗುತ್ತೆ ಇವ್ರ ಹತ್ರ ಇರುವಂತಹ ಮಾಡೆಲ್ಗಳು. ಸೊ ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ನಾವು ತಿಳ್ಕೊಂಬರೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಇಲ್ಲಿ ಲೋಕಿಕೆರೆ ಅಂತೇಳಿ ನಮ್ಮೂರು ಗ್ರಾಮ. ಇದು ದಾವಣಗೆರೆಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ ಲೋಕಿಕೆರೆ ಅಂತೇಳಿ.
ಓಕೆ ಸರ್. ಸರ್, ಈಗ ಬಿಸ್ನೆಸ್ ಮಾಡೋದಕ್ಕೆ ಬೇರೆ ಎಲ್ಲ ಬಿಸ್ನೆಸ್ ಇದ್ದರು ಈ ಒಂದು ಬಿಸ್ನೆಸ್ಗೆ ನೀವು ಬಂದಿದ್ದು ಯಾಕೆ ಸರ್?
ಸರ್, ರೈತರು ನೋಡ್ತಾ ಇದ್ದೀವಿ ಈಗ ನಾವು ರೆಗ್ಯುಲರಾಗಿ ಭಾಳ ಹೊರಗಡೆಯಿಂದ ಇವರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಈಗ ಹೊಸ ಗಾಡಿಗಳು ತಂದುಬಿಡ್ತಾರೆ, ಕಟ್ಟೋಕ್ಕಾಗೋದಿಲ್ಲ, ಏನಿಲ್ಲ, ದುಡ್ಡಿರಲ್ಲ. ಸಣ್ಣ ಸಣ್ಣ ಫಾರ್ಮರ್ಸ್ ಎಲ್ಲ ಭಾಳ ತೊಂದರೆ ಆಗೋದ್ರಿಂದ ಅದಕ್ಕೋಸ್ಕರ ನಾವು ಒಂದು ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಈಗ
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್ ಸುಮಾರು ಒಂದು 3 ವರ್ಷದಿಂದ ಮೇಲಾಯ್ತು ಸರ್ ನಾವು ಸ್ಟಾರ್ಟ್ ಮಾಡಿಬಿಟ್ಟು. ಲೋಕಿಕೆರೆ ಅಂತೇಳಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ದಾವಣಗೆರೆಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಭಾಳ ನಿಯರಲ್ಲಿದೆ, ಏನು ದೂರ ಏನಿಲ್ಲ ಸರ್.
ನಿಮ್ಮಲ್ಲಿ ಯಾವ್ಯಾವ ಕಂಪ್ನಿ ಟ್ರ್ಯಾಕ್ಟರ್ ಸಿಗುತ್ತೆ ಸರ್?
ಸರ್, ನಮ್ಮಲ್ಲಿ ಮಹೇಂದ್ರ, ಸ್ವರಾಜು, ಸೊನಾಲಿಕಾ, ಜಾಂಡೀರು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಸರ್. ಸಣ್ಣದು ದೊಡ್ಡದು ಎಲ್ಲ ಸಿಗುತ್ತೆ.
ಓಕೆ ಸರ್. ಸರ್, ಈಗ ಇಲ್ಲಿ ಏನಾದರೂ ಅಡಿಷ್ನಲ್ ಸ್ಪೆಷಾಲಿಟಿ ಅಥವಾ ಏನಾದರೂ ಸ್ಪೆಷಲ್ ಆಫರ್ ಆ ಥರದ್ದು ಏನಾದರೂ ಲೋನ್ ಫೆಸಿಲಿಟಿ ಆ ಥರದ್ದು ಏನಾದರೂ ಮಾಡಿಕೊಡ್ತೀರಾ ಸರ್?
ಹಾಂ ಸರ್, ಸ್ಪೆಷಲ್ ಅಂತ ಹೇಳಿದರೆ ಈಗ ನಾವು ಲೋನ ಮಾಡಿಕೊಡ್ತೀವಿ ರೈತರಿಗೆ, ಅದೇ ಮೇನ್ ಸ್ಪೆಷಾಲಿಟಿ ಅವ್ರಿಗೆ. ಈಗ ಶೋರೂಮಲ್ಲಿ ಇಲ್ಲಿಗೂ ಭಾಳ ಡಿಫ್ರೆನ್ಸ್ ಆಗುತ್ತೆ ಸರ್. ಶೋರೂಮಲ್ಲಿ ಇವ್ರು ಏನಿಲ್ಲ ಅಂದರೂ 9ರಿಂದ 10 ಲಕ್ಷ ಒಂದು ಗಾಡಿ ಹೇಳ್ತಾರೆ. ನಮ್ಮಲ್ಲಿ ಬರೀ ರೆಗ್ಯುಲರಾಗಿ 50ರಿಂದ 100 ತಾಸು, 500 ತಾಸು ಒಳಗಡೆನೆ ಓಡಿ ರನ್ ಆಗಿರ್ತವೆ. ಇವ್ರಿಗೆ ಅಲ್ಲಿಗೆ ಇಲ್ಲಿಗೂ ಒಂದು 3 ಲ್ಯಾಕ್ 3 ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ವೇರಿಯೇಷನ್ ಕಮ್ಮಿ ಆಗುತ್ತೆ ಸರ್. ಹಂಗಾಗಿ ರೈತರು ಇದನ್ನು ಮಾಡೋದೇ ಬೆಸ್ಟು ಅಂತ ನಮ್ಮ ಒಂದು ಇದೆ ಸರ್.
ಸರ್, ನಿಮ್ಮ ಹತ್ರ ಎಷ್ಟು HP ಇದು?
ಸರ್, ನಮ್ಮ ಹತ್ರ 32 HP ಈಗ ಸುಮಾರು 50 HP ತನಕನೂ ತರ್ತಾ ಇದ್ದೀವಿ ಸರ್. ಈಗ 50 HP ಗಾಡಿ ತನಕನೂ ಸಿಗುತ್ತೆ
ಸರ್, ಈ ಒಂದು ಗಾಡಿ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್. ಈ ಗಾಡಿ 735 XT ಅಂತೇಳಿ ಸರ್. ಇದು 40 HP ಗಾಡಿ, ಇದು ಪವರ್ ಸ್ಟೇರಿಂಗು, 2020 ಸರ್ ಇದು ಮಾಡಲು. ರನ್ನಿಂಗ್ ಅವರ್ಸ್ ಬಂದುಬಿಟ್ಟು ಒಂದು 1000 ತಾಸು ರನ್ ಆಗಿದೆ ಸರ್ ಇದು, 1000 ತಾಸು
ಅದು ಪ್ರೈಸ್ ಏನು ಹೇಳ್ತೀರಿ ಸರ್?
ಸರ್. ಇದು ಪ್ರೈಸು 5,10,000 ರೂಪಾಯಿ ಹೇಳ್ತೀನಿ ಸರ್.
ಓಕೆ ಸರ್, ಈಗ ಲೋನ್ ಫೆಸಿಲಿಟಿ ಇದೆ ಅಂತ ಹೇಳಿದ್ರಿ.
ಹಾಂ ಸರ್.
ಸೊ ಲೋನ್ ಫೆಸಿಲಿಟಿಗೆ ನಾವು ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕು ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಸರ್?
ಸರ್, ಇದು ಲೋನ್ ಸ್ಪೆಷಾಲಿಟಿಗೆ ಮೇನು ಸಿವಿಲ್ಲು ಸರ್. ಅವ್ರ ಸಿವಿಲ್ಲು ಸರಿ ಇರಬೇಕು.
ಸಿವಿಲ್ ಸರಿ ಇತ್ತು ಅಂತ ಅಂದ್ಬಿಟ್ರೆ ನಾವು ಎಲ್ಲಿ ಬೇಕಾದರೂ ಲೋನ್ ಮಾಡಿಕೊಡ್ತೀವಿ ಸರ್. ಇದರಲ್ಲಿ ಈಗ ಅವರಿಗೆ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಬಂದುಬಿಟ್ರೆ 50,000 ಕಟ್ಟಿದ್ರು ಲೋನ್ ಮಾಡಿಕೊಡ್ತೀವಿ. ಅದೇ ಕಮರ್ಷಿಯಲ್ ಲ್ಯಾಂಡಿಗೆ ಬಂದರೆ ನಾನು ಜಮೀನಿಲ್ಲ ಅಂತ ಹೇಳಿದರೆ ಅವ್ರಿಗೆ ಕಮರ್ಷಿಯಲ್ ಲ್ಯಾಂಡಿಗೆ ಹೋಗ್ಬಿಟ್ರೆ ಅವರಿಗೆ ಸುಮಾರು 1-1.5 ಲಕ್ಷ ತನಕ ಡೌನ್ ಪೇಮೆಂಟ್ ಬರುತ್ತೆ ಸರ್. ಅಷ್ಟು ಮಾಡಿದರೆ ನಾನು ಅವ್ರು ಲೋನ್ ಮಾಡಿಕೊಡ್ತೀನಿ ಸರ್ ಅವ್ರಿಗೆ.
ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಸರ್?
ಸರ್ ಡಾಕ್ಯುಮೆಂಟ್ಸು ಅವ್ರದ್ದೊಂದು ಆಧಾರು, ಪ್ಯಾನು, ಆಮೇಲೆ ಬಂದ್ಬಿಟ್ಟು ಪಾಣಿ, ಅಗ್ರಿಕಲ್ಚರ್ ಇದ್ದರೆ ಪಾಣಿ, RTC ಅಂತ ಹೇಳ್ತೀವಲ್ಲ ಆ ಪಾಣಿ ಸರ್. ಇಷ್ಟಿದ್ರೆ ಸಾಕು ಸರ್, ಅವ್ರಿಗೆ ಲೋನ್ ಮಾಡಿಕೊಡ್ತೀವಿ
ಸರ್. ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್. ಇದು Mahindra 475 XP plus ಅಂತೇಳಿ ನ್ಯೂ ಮಾಡಲು ಸರ್. ಇದು ನ್ಯೂ ಮಾಡಲ್ ಗಾಡಿ 44 HP ಬರುತ್ತೆ ಸರ್ ಇದು. ಹಾಂ, ಇದು ರನ್ನಿಂಗ್ ಅವರ್ಸ್ ಬಂದುಬಿಟ್ಟು 900 ತಾಸು ರನ್ ಆಗಿದೆ ಸರ್ ಇದು. ಬರೀ ಮಾಡಲ್ಲು 21 ಮಾಡಲು ಸರ್ ಇದು. ಸಾದಾ ಸ್ಟೇರಿಂಗ್ ಬರುತ್ತೆ ಸರ್ ಇದು ಗಾಡಿ. ಭಾರಿ ಅಲ್ಟರ್ನೇಟಿವ್ ಇದೆ ಸರ್ ಗಾಡಿ ಮಾತ್ರ, ಭಾಳ ಚೆನ್ನಾಗಿದೆ
ಸರ್. ಇದು ಅಪ್ರಾಕ್ಸಿಮೇಟ್ ಕಾಸ್ಟು ಸರ್?
ಸರ್. ಇದು ಕಾಸ್ಟ್ ಬಂದುಬಿಟ್ಟು 5.30 ಹೇಳ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ನಿಮ್ಮ ಚಾನಲ್ ಮುಖಾಂತರ ಬಂದರೆ ಯಾರಿಗಾದರೂ ಮಾಡಿಕೊಡೋಣ ಸರ್.
ಸರ್, ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ಇದು Swaraj 735 XT ಅಂದ FE ಅಂತ ಸರ್. ಇದು 39 HP ಗಾಡಿ ಸರ್ ಇದು. ಇದು ಗಾಡಿ ಬಂದುಬಿಟ್ಟು 2021 ಮಾಡಲು ಸರ್ ಇದು ಗಾಡಿ. ಇದು ರನ್ನಿಂಗ್ ಅವರ್ಸು ಒಂದು 300 ತಾಸು ರನ್ ಆಗಿದೆ ಸರ್ ಅಷ್ಟೇ. ಹೊಸ ಗಾಡಿಗೆ ಏನು ಕಮ್ಮಿ ಇಲ್ಲ ಸರ್, ಬರೀ 300 ತಾಸು ರನ್ ಆಗಿದೆ. ಗಾಡಿ ಮಾತ್ರ ಭಾರಿ ಚೆನ್ನಾಗಿದೆ ಸರ್ ಇದು.
ಸರ್, ಇದು ಅಪ್ರಾಕ್ಸಿಮೇಟ್ ಪ್ರೈಸ್ ಏನಾಗುತ್ತೆ
ಸರ್? ಇದ್ರ ಪ್ರೈಸ್ ಬಂದುಬಿಟ್ಟು 5.30 ಹೇಳ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ರೈತರಿಗೆ ಆಗಿನೇ ಮಾಡಿದ್ದೀವಿ ಸರ್. ಅವ್ರು ಯಾವ ಸ್ಪೆಷಾಲಿಟಿ ಬೇಕಾದ್ರೂ ಮಾಡಿಕೊಡ್ತೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಅಂದರೆ ಭಾಳ ಏನಾಗೋದಿಲ್ಲ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ
ಸರ್. ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್. ಇದು Swaraj 735 FE sir. ಇದು 2022ರ ಮಾಡಲು ಸರ್ ಇದು. 22 ರನ್ನಿಂಗ್ ಅವರ್ಸ್ ಬಂದುಬಿಟ್ಟು ಒಂದು 210 ತಾಸು ರನ್ ಆಗಿದೆ ಸರ್. ಬರೇ ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ ಸರ್ ಇದು.
ಸರ್, ಇದು ಅಪ್ರಾಕ್ಸಿಮೇಟ್ ಪ್ರೈಸ್ ಏನಾಗುತ್ತೆ ಸರ್?
ಸರ್ ಇದು ಪ್ರೈಸ್ ಬಂದುಬಿಟ್ಟು 5.5 ಹೇಳ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್. ಇದು ಭಾಳ ಚೆನ್ನಾಗಿದೆ ಸರ್ ಗಾಡಿ ಮಾತ್ರ. ಲೋನ್ ಸ್ಪೆಷಾಲಿಟಿನೂ ಮಾಡಿಕೊಡ್ತೀವಿ
ಸರ್. ಇದು ಎಷ್ಟು HP ಇದೆ ಅಂತ ಹೇಳಿದ್ರಿ ಸರ್?
ಸರ್ ಇದು 39 HP ಗಾಡಿ ಸರ್ ಇದು.
ಸರ್, ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ಇದು Sonalika 735 RX 35 sir ಇದು. ಇದು ಮಾಡಲು ಬಂದುಬಿಟ್ಟು 2021 ಸರ್ ಇದು. 39 HP category, power steering ಬಂದು ಇದು. ಇದ್ರದ್ದು ಪ್ರೈಸು 4.5 ಹೇಳ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಇದು ಎಷ್ಟು ಅವರ್ ಓಡಿದೆ ಸರ್?
ಸರ್ ಇದು ಅವರ್ ಬಂದುಬಿಟ್ಟು 1000 ತಾಸು ರನ್ ಆಗಿದೆ ಸರ್. ಇದು 1000 ಗಂಟೆ ಓಡಿದೆ ಸರ್. ಭಾಳ ಚೆನ್ನಾಗಿದೆ ಸರ್ ಗಾಡಿ ಮಾತ್ರ.
ಸರ್, ನಿಮ್ಮ ಹತ್ರ ಇರೋ ಟ್ರ್ಯಾಕ್ಟರ್ಗಳ ಡಾಕ್ಯುಮೆಂಟ್ಸ್ ಏನು ಪ್ರಾಬ್ಲಮ್ ಇಲ್ವಾ ಸರ್?
ಇನ್ನು ಲೋನ್ ಸ್ಪೆಷಾಲಿಟಿ ಮಾಡಿಕೊಡ್ತಾ ಇದೀವಿ ಅಂದರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಅದು ಕರೆಕ್ಟಾಗಿದೆ ಅಂತ ಸರ್. ಇಲ್ಲ ಅಂದರೆ ಡಾಕ್ಯುಮೆಂಟ್ಸ್ ನಾವು ಲೋನಿಗೆ ಕೊಡಲಿಲ್ಲ ಅಂತ ಹೇಳಿದರೆ ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ ಅಂತಲೇ ಅರ್ಥ ಸರ್. ನಾನೀಗ ಲೋನಿಗೆ ಕೊಡ್ತಾ ಇದ್ದೀನಿ ಅಂದರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ನಾನು ಲೋನಿಗೆ ಸ್ಪೆಷಾಲಿಟಿ ಕೊಡ್ತಾ ಇದ್ದೀನಿ ಅಂತ.
ಓಕೆ ಸರ್. ಸರ್, ಈಗ ಬರೀ ಟ್ರ್ಯಾಕ್ಟರ್ ಅಷ್ಟೇ ನೀವು ಮಾರ್ತೀರಾ ಅಥವಾ ಏನಾದರೂ ಅಟ್ಯಾಚ್ಮೆಂಟ್ಸ್ ಏನಾದರೂ ಮಾಹಿತಿ ಕೊಡ್ತೀರಾ ಅಥವಾ?
ಸರ್, ಬೇರೆ ಟ್ರೈಲರ್ ಮಾರ್ತಾ ಇದ್ವಿ, ಆಮೇಲೆ ಕಲ್ಟಿವೇಟ್ರ್ ಮಾರ್ತಾ ಇದ್ವಿ, ರೋಟೋವೇಟ್ರು ಮಾರ್ತಾ ಇದ್ವಿ. ಹಿಂಗೆ ಬಂದು ಬಂದಂಗೆ ಕೊಡ್ತಾ ಇರ್ತೀನಿ ಸರ್. ಬರೋ ಅವು ಸಿಗ್ತವೆ, ಅವನ್ನೂ ಮಾರ್ತಾ ಇದೀವಿ ಸರ್. ಅಗ್ರಿಕಲ್ಚರ್ ರೈತರಿಗೆ ಏನು ಇದು ಇದಾವ ಅವನ್ನ ಮಾರ್ತಾ ಇದ್ದೀನಿ ಸರ್, ಸಿಗ್ತವೆ ಸರ್ ಎಲ್ಲ.
ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಟ್ರ್ಯಾಕ್ಟರ್ಗಳನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್? ಫೋನ್ ನಂಬರ್ ಹೇಳ್ತೀರಾ?
ಸರ್, ನನ್ನ ನಂಬರ್ ಇದೆ ಸರ್, ನನ್ನ ನಂಬರ್ ಕೊಡ್ತೀನಿ. ಭಾಳ ನಿಯರ್ ಸರ್, ದಾವಣಗೆರೆಯಿಂದ ಬೈಪಾಸಿಂದ NH 4 ಒಂದು 12 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಒಂದೇ ರೋಡ್ ಸರ್, ಬೆಳನೂರು ತುರ್ಚಕಟ್ಟ ಲೋಕಿಕೆರೆ ಅಂತೇಳಿ ಸರ್. ಒಂದು ನಿಯರ್ ಬಂದುಬಿಟ್ರೆ ಲೋಕಿಕೆರೆ ಅಂತ ಸರ್ ಪ್ಲೇಸು. ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು 9902380739.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ತುಂಬ thanks sir.
So ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ದಾವಣಗೆರೆಯಿಂದ 12 ಕಿಲೋಮೀಟರ್ ದೂರದಲ್ಲಿರುವಂತಹ ನಮ್ಮ ಶ್ರೀನಿವಾಸ್ ಸರ್ ಅವರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ನ ಮಾಹಿತಿ. ಸೊ ನಿಮಗೆ ಇವರ ಹತ್ರ ಇರುವಂತಹ ಯಾವುದಾದ್ರೂ ಟ್ರ್ಯಾಕ್ಟರ್ಗಳು ಬೇಕಿದ್ದರೆ ಅಥವಾ ಒಂದಷ್ಟು ಮಾಹಿತಿ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಕಾಣಿಸುವಂಥ ಅವರ ಫೋನ್ ನಂಬರ್ಗೆ ನೀವು ಕರೆ ಮಾಡಿ ಮತ್ತಷ್ಟು ಮಾಹಿತಿಯನ್ನು ಪಡ್ಕೋಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಇಲ್ಲೇ ದಾವಣಗೆರೆ ಸುತ್ತಮುತ್ತ ಇದ್ದರೆ ಅಥವಾ ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಸಹ ನೀವು ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಪ್ರತ್ಯಕ್ಷವಾಗಿ ನೀವು ಟ್ರ್ಯಾಕ್ಟರ್ಗಳನ್ನು ನೋಡಿ ಟ್ರ್ಯಾಕ್ಟರ್ಗಳನ್ನ ಕೊಂಡ್ಕೋಬೋದು ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.